ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಟ್ರಿ. ಹೌದು, ನಾ ದಿನಕ್ಕೆ ಎರಡು ಮೂರು ವಿಡಿಯೋ ಹಾಕ್ತಿದ್ದೆ ಈ ಕತಿನ, ಈಗ ಒಂದು ವಿಡಿಯೋ ಹಾಕಂಗಾಗೈತಿ. ಯಾಕಂದ್ರೆ ಆ, ನಮ್ಮ ಶಾಲೆ ವತಿಯಿಂದ ನಾವು ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅದರದ್ದು ಕಾರ್ಯಕ್ರಮದ ಗದ್ದಲದೊಳಗೆ ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ಮತ್ತೆ ರಾಖಿ ಹಬ್ಬ ಆಗಸ್ಟ್ ಹದಿನೈದು ನಾವೆಲ್ಲ ಮಾಲ್ ಹಾಕಿದ್ದೆ ನಾನು, ಅದಕ್ಕೋಸ್ಕರ ಸ್ವಲ್ಪ ಅಂಗಡಿ ರಶ್ ಇತ್ತು ಅಂತ ಹೇಳಿ ಹಂಗೆ ಮಾಡೋಕ್ಕಾಗಲಿಲ್ಲ. ಅದಲ್ಲದೆ ನಮ್ಮ ಮನೆಯವರು ಬಂದಿದ್ದರು, ನಮ್ಮ ಯಜಮಾನ್ರು. ಸೊ ಮತ್ತು ಅವರು ನಾವು ವಿಡಿಯೋ ಮಾಡ್ಕೊಂಡು ಒಂದು ಮಲೆ ಕೂತ್ಬಿಟ್ರೆ ಮತ್ತು ಅವ್ರ ಜೊತೆಗೆ ಮಾತಾಡೋಕ್ಕಾಗಲ್ಲ. ಮತ್ತು ಅವ್ರು ಹೋಗ್ಬಿಟ್ರು, ನಾಲ್ಕೈದು ದಿನ ಇದ್ರಷ್ಟೇ, ನಾಲ್ಕು ದಿನ ಇದ್ರಷ್ಟೇ. ಆ, ನಿನ್ನೆ ಹೋದ್ರು ಅವರು. ಆಮೇಲೆ ನಿನ್ನೆ ಹೋದ್ರು, ಬಟ್ ನಿನ್ನೆ ಎಲ್ಲ ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಆ, ಗುರುವಂದನ ಕಾರ್ಯಕ್ರಮಕ್ಕೆ. ಆಮೇಲೆ ಎಲ್ಲ ನಾವು ಸ್ಕೂಲ್ ಒಳಗೆ ಮಾಡಬೇಕು ಅಂತ, ಶಾಲೆ ಒಳಗೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮಳೆ ಹಿಡಿದು ಬಿಟ್ಟೈತೆ ನಮ್ಮ ಊರೊಳಗೆ, ಮಳೆ ಹೋಗ್ತಿಲ್ಲ. ಅದಕ್ಕೋಸ್ಕರ ಬೇರೆ ಕಡೆ ಶಿಫ್ಟ್ ಮಾಡೋದು, ಅದರ ಡಿಸ್ಕಷನ್ನು, ಮತ್ತು ಎಲ್ಲರೂ ಸೇರೋದು, ಸ್ಯಾರಿ ಅದು ಇದು ಶಾಪಿಂಗು, ಗೊತ್ತಲ್ಲ ಹೆಣ್ಮಕ್ಳಂದ್ಮೇಲೆ ಹೆಂಗಿರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಂಗೆ ಒಂದು ಕಡೆ ಕೂತ್ ವಿಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಸಂಡೇ ಐತೆ ಪ್ರೋಗ್ರಾಮು, ಸಂಡೇ ಒಂದಿನ, ಮಂಡೇ ನಾವೆಲ್ಲರೂ ಟ್ರಿಪ್ಗೆ ಹೋಗೋಣ ಅನ್ಕೊಂಡಿವಿ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸೇರಿ. ಇನ್ ಕೇಸ್ ಹೋದರೆ ಮಂಡೇ ಒಂದಿನ, ಮತ್ತೆ ನಮ್ಮ ಮಂಗಳವಾರದಿಂದ ಹೆಂಗೆ ಬರ್ತಿದ್ವೋ ವಿಡಿಯೋ ಅವೆಲ್ಲ ಕರೆಕ್ಟಾಗಿ ಬರ್ತಾವು. ಏನು ಎಕ್ಸ್ಕ್ಯೂಸು ಹೇಳಲ್ಲ, ನೀವೇನು ಬೈದ್ರು ಬೈಸ್ಕೋತೀನಿ ಅದಾದಮೇಲೆ ನಾನೇನಾರು ವಿಡಿಯೋ ಹಾಕಲಿಲ್ಲ ಅಂದರೆ. ಮತ್ತು ಇವೆಲ್ಲ ಒಂದು ಸ್ವಲ್ಪ ಎಲ್ಲರ ಲೈಫಲ್ಲೂ ಇರ್ತಾವಲ್ರಿ, ಸಡನ್ನಾಗಿ ಬಂದ್ಬಿಡ್ತಾವು. ವಿಡಿಯೋ ಅಂತೂ ನಂಗೆ ಭಾಳ ಇಂಪಾರ್ಟೆಂಟು, ನಿಮ್ಮ ಪ್ರೀತಿನೂ ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳಲ್ಲ. ಬಟ್ ಅದು ಒಂದೇ ಸರಿ ಆಗೋದಲ್ಲೇನ್ರಿ. ಮತ್ತು ನಾವು ಮಾಡ್ತೀವಂದ್ರೂ ಎಲ್ಲ ಫ್ರೆಂಡ್ಸು ಸಿಗಲ್ಲ. ಎಲ್ಲೆಲ್ಲಿದ್ದ ಇದ್ದವ್ರನ್ನೂ ಹೆಂಗೆಂಗೋ ಇವನ್ ಟೀಚರ್ಸರ್ಸ್ನು ನಾವು ಒಟ್ಟು ಮಾಡೀವಿ ಭಾಳ ಕಷ್ಟಪಟ್ಟು. ಅದಕ್ಕೋಸ್ಕರ ನಾವು ಈಗ ನಾ ಸದ್ಯಕ್ಕೆ ನನಗೆ ನೇಟಿವ್ ನೇಟಿವ್ ಒಳಗೆ ಇರೋದ್ರಿಂದ ನಮ್ಮ ಮೇಲೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಐತೆ. ಫೋನ್ ಕಾಲ್ ಮಾಡು, ಅವ್ರಿಗೆ ಕರಿ ಇವ್ರಿಗೆ ಕರಿ, ಅಲ್ಲಿ ಹೋಗೋಣ ಇದು ಮಾಡೋಣ. ನಾನು ಅಂಗಡಿನೂ ನೋಡಿಕೊಂಡು ಅದು ಫಂಕ್ಷನ್ದು ನೋಡ್ಕೊಂಡು ಹೋಗತ್ತೀನಿ. ಹಾಗಾಗಿ ಸ್ವಲ್ಪ ನಂಗೆ ಹೆಚ್ಚು ಕಮ್ಮಿ ಆಗೈತಿ, ದಯವಿಟ್ಟು ಕ್ಷಮಿಸ್ರಿ. ಕಾರಣ ಹೇಳಕತ್ತಿಲ್ಲ, ಬಟ್ ಎಲ್ಲರೂ ನಾ ಅದಕ್ಕೆ ಹೇಳಿರ್ಲಿಲ್ಲ, ಎಲ್ಲರೂ ಕೇಳಕತ್ತೀರಿ ಯಾಕೆ ಆಗ್ತಿಲ್ಲ ವಿಡಿಯೋ, ಯಾಕೆ ಆಗ್ತಿಲ್ಲ ವಿಡಿಯೋ ಅಂತೇಳಿ. ಅದಕ್ಕೋಸ್ಕರ ಕಾರಣ ಹೇಳ್ದೆ, ದಯವಿಟ್ಟು ಕ್ಷಮಿಸ್ರಿ. ಮಂಗಳವಾರದಿಂದ ಕರೆಕ್ಟಾಗಿ ವಿಡಿಯೋಸ್ ಬರ್ತಾವು, ದಯವಿಟ್ಟು ಅಲ್ಲಿವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾವು, ಎಷ್ಟಾಗುತ್ತೋ ಅಷ್ಟು ಮಾಡಿ ಹಾಕ್ತೇನೆ. ಧನ್ಯವಾದಗಳು.
ಆಮೇಲೆ ಇನ್ನೊಂದು ವಿಷಯ ರೀ, ಒಂದಿಷ್ಟು ಜನ ಕತೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರಿ. ಅದು ನೀವು ಕರೆಕ್ಟಾಗಿ ನೋಡ್ರಿ, ಅರ್ಥ ಆಗುತ್ತಾ? ಯಾಕಂದ್ರೆ ನಾನು ಟ್ವಿಸ್ಟ್ ಮತ್ತೆ ಅದ್ರೊಳಗೂ ಟ್ವಿಸ್ಟ್ ಇಟ್ಟೀನಿ, ಆ, ಹಾಗಾಗಿ ನಿಮ್ಗೊಂದು ಸ್ವಲ್ಪ ಕನ್ಫ್ಯೂಷನ್ ಆಗೈತೆ ಅಂತ ಗೊತ್ತಾಯ್ತು. ಒಬ್ರಿಗೆ ಒಂದಿಷ್ಟು ಮಂದಿ ಏನಂದ್ರೆ ಈಕಿ ಫಸ್ಟ್ನೇ ಹೆಂಡತಿ ಅಂತ ನೀವು ಕನ್ಕ್ಲೂಷನ್ಗೆ ಬಂದ್ಬಿಟ್ಟಿದ್ರಿ. ನಾನು ಆಕಿ ಫಸ್ಟ್ನೇ ಹೆಂಡತಿ ಹೌದೋ ಅಲ್ವೋ ಅನ್ನೋದನ್ನ ತೋರ್ಸಕ್ ಪ್ರಯತ್ನ ಮಾಡಕತ್ತೀನಿ. ಸ್ವಲ್ಪ ನೋಡ್ರಿ, ಅರ್ಥ ಆಗತ್ತ. ನಾನ ಒಂದ್ ಎರಡು ಮೂರು ನಿಮಿಷ ತಗೊಂಡಿನಿ, ಬೈಕೋಬೇಡಿ, ಕ್ಷಮಿಸ್ಬಿಡ್ರಿ. ಆ, ನೋಡ್ರಿ ಕತೆ ನೋಡ್ರಿ.
ಆತಪ್ಪ, ಯಪ್ಪ ನಾಗಭೂಷಣ, ಆತ. ಈಗ ನಾವು ಒಪ್ಕೊಂಡಿವಿ ಈಕಿ ನಿನ್ನ ಮೊದ್ಲೇ ಹೆಂಡತಿ ಅಂತಂದ. ಈಗ ಬಾ, ನಮ್ಮೂರಿಗೆ ಹೋಗಂಬ. ಈಗ ಆಕಿ ಹೇಳಿದ್ಲಲ್ಲ ನಿಮ್ಮ ಓದಾಳ ಅಂತಂದ, ಮತ್ತೆ ನಿಂತಿ? ಆಕಿ ಮಾತು ಕೇಳ್ಬಿಡ ಬಾಲ.
ನಡಿ ನಡಿ ಸಾವು, ಹೋಗೋಣ. ನನಗೆ ಗೊತ್ತಾಗಬೇಕು, ನನ್ನ ತಾಯಿ ಯಾರನ್ನ ನಂಗೆ ಗೊತ್ತಾಗಬೇಕು. ತಾಯಿನ ಮನ್ ಮರ್ತಿರಷ್ಟು ಪಾಪಿ ನಾನು. ನಡಿ ಸಾವು, ಹೋಗೋಣ.
ರೀ ಬ್ಯಾಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ ರೀ, ಬೇಡ ರೀ, ಇಲ್ಲೇ ಇರೋಣ ರೀ. ನೀವು ಮತ್ತೆ ನಂಗೆ ಮೋಸ ಮಾಡ್ತೀರಿ. ನೀವು ನೀವು ನಿಮ್ಮವ್ನ ನೋಡೋದು ಬೇಡ ಅಂತ ಹೇಳತ್ತಿಲ್ಲ ನಾನು. ಆಯ್ತು ಆಯ್ತು, ಈಗ ನಿಮ್ಮವ್ನ ನೋಡ್ತೀರಲ್ಲ, ನಾನಂತರೂ ನಿಮ್ಮ ಮೊದ್ಲೇ ಹೆಂಡತಿ ಅಂತ ಗೊತ್ತಾಗಿತ್ತಲ್ಲ. ನಿಮ್ ಅವ್ರ ಮೊಮ್ಮಗ ರೀ ಬಹುಶಃ ಭಾಳ ಖುಷಿ ಪಡ್ತಾರ ಅನ್ಸತ್ತ ಅವರು. ಹಾ, ಅವ್ರ ಮೊಮ್ಮಗನ ಅವ್ರ ಕೈ ಕೊಟ್ಟು ಕೊಡೋಣ, ಮಾತಾಡ್ಸ್ಲಿ, ನೋಡ್ಲಿ, ಮುದ್ದಾಡ್ಲಿ, ನಿಮ್ಮನ್ನು ನೋಡ್ಲಿ ರೀ. ನೀವು ಮತ್ತೆ ನೀವು ಹಂಗ ನಮ್ಮನ್ನ ಇಲ್ಲಿ ಎರಡು ದಿನ ಇಲ್ಲಿ ನನ್ನ ಜೊತೆಗೆ ಐದ್ ದಿನ ಅಲ್ಲ ಅವ್ರ ಜೊತೆಗೆ ನಿಮ್ಮ ತಾಯಿ ಜೊತೆಗೆ ಹಂಗ ಮಾಡಬಾರ್ದ್ರಿ, ಕಾಲಿಗೆ ಬೀಳ್ತೀನಿ.
ಸರಿ, ನಿನ್ ಕಷ್ಟ ಏನಂತ ನಂಗೆ ಗೊತ್ತಾತಲ್ಲ ಸಾವು. ನಡಿ, ನಾನು ಇನ್ನ ಹಂಗ್ ಮಾಡಲ್ಲ ಆತಾ. ನಡಿ ಹೋಗೋಣ. ನಾ ಹೇಳ್ತೀನಿ ನಮ್ಮವ್ಗ. ಆತಂದ್ರೆ ಮೌನ್ ಕರ್ಕೊಂಡು ಇಲ್ಲಿಗೆ ಬರೋಣ. ಹೋಗಣ್ ಬಾ ಸಾವು, ಬಾ ಸಾವು.
ಹ್ಮ್ ನಡೀರಿ, ನೀವು ನಂಗ ಮೋಸ ಮಾಡಬಾರ್ದಾ ಈ ಸರಿ?
ಇಲ್ಲಪ್ಪ ಸಾವು, ಬಾ ಹೋಗಣ್ ಬಾ.
ಮಾವ, ನಂದು ಯೋಚನೆ ಮಾಡ ಮಾವ. ನೀ ನಂಗೆ ತಾಳಿ ಕಟ್ಟಿರೋದು ಈಕಿಗೆ ಎಷ್ಟು ತಾಳಿ ಕಟ್ಟಿಯೋ ಅಷ್ಟೇ ಕರೆ. ಬಾ ಹೋಗೋಣ, ನನ್ನ ಮರಿಬೇಡ.
ನೋಡು ನೋಡ್ ನೋಡ್ ನಮ್ಮ ಅತ್ತಿಗೆಮ್ಮ ಎಷ್ಟು ಅನ್ಯಾಯ ಮಾಡ್ಬಿಟ್ಲು. ಆ ಹೇಳ್ದ ಕೇಳ್ದ ರಾತ್ರಿ ರಾತ್ರಿ ಮನೆ ಬಿಟ್ಟು ಹೋಗ್ಯಾರ. ನಾನು ಬೇಕಿನ್ನ ಮಾಡಿ ಇವ್ರು ನೋಡು ನನ್ನ ಹೆಣ್ಮಕ್ಳು ಏನಾರ ಆಸ್ತಿ ಪಾಸ್ತಿ ಬೇಕಂದ್ರ ಹೆಂಗ ಹಿಂಬಾಲ ಓಡ್ಕೊಂಡ್ ಬರ್ತಾರ. ಈಗ ಹಿಂಗಾಗೈತ್ರವ ಬರ್ರಿ ಅಂತ ಹೇಳಿ ಕಳ್ಸಿದ್ರು ಬೇಕಿನೂ ಬಂದಿಲ್ಲ. ಇಂಥ ಹೆಣ್ಮಕ್ಳು ಬೇಕಾ, ಇಂಥ ಮಕ್ಳು ಬೇಕಾ? ಅಯ್ಯಪ್ಪ ನಾಗಭೂಷಣ, ಯಾಕ್ಲ ನೀನ್ ಇಂಥ ದುಡುಕ್ ನಿರ್ಧಾರ ತಗೊಂಡು ನನಗೆ ಅನ್ಯಾಯ ಮಾಡಿದ್ಲ? ಯಪ್ಪ, ಯಾಕೆ ಅನ್ಯಾಯ ಮಾಡ್ದಿ? ಹ್ಮ್ ಯಾಕವ ಅತ್ತಿಗೆಮ್ಮ? ಆ ಈಗ ನೆನಪಾದ್ನೆ ನಾನು? ಎಲ್ಲಿ ಹುಡುಗಿದ್ರಿ ಇಬ್ರು ತಾಯಿ ಮಗಳು? ಒಬ್ಬೇಕೆ ಅದಾಳ ಅಂತ ನೋಡ್ಲಾರ್ದಂಗ ಇಷ್ಟು ದಿನ ನಾವೆಲ್ಲೂ ಹೋಗಲ್ಲ, ನೀನ್ ಬಿಟ್ಟು ಹೋಗಲ್ಲ, ನಾವ್ ಇಲ್ಲೇ ಇರ್ತೀವಿ ಅಂತಿದ್ರಿ. ಈಗ ಎಲ್ಲಿ ಓಡೋಗಿದ್ರಿ, ಎಲ್ಲಿ ಓಡೋಗಿದ್ರಿ ಅಂತ ನಾನು ನನ್ ದುಃಖದಾಗ ಹಿಂಗ್ ಬಿಟ್ಟು ಹೋದೆಲ್ಲ ಅದ್ಗೆಮ್ಮ. ಇಂಥ ಪ್ರ ಇಂಥ ಸಮಯದಾಗನು ನಿನಗೇನು ಅನಿಸ್ಲಿಲ್ಲ ನಮ್ಮಯವ್ವ. ಓಹೋ, ಬರ್ರಿ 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 ಬರ್ರಿ, ಗೌಡ್ತಾರಲ್ಲ ನೀವು, ಬರ್ರಿ. ಆ ಅಲ್ಲಲ್ಲೇ ಎತ್ತಿ ನಾನು ನಿನ್ ಹಂಗೆ ನೋಡ್ಕೋತೀನಿ, ಎತ್ತಿ ನಾನು ನಿನ್ ನೋಡ್ಕೋತೀನಿ, ಅಕ್ಕಿಕ್ಕಿಂತ ಚಲೋ ನೋಡ್ಕೋತೀನಿ ಬೇ, ಇಕ್ಕಿಕ್ಕಿಂತ ಚಲೋ ನೋಡ್ಕೋತೀನಿ ಬೇ ಅಂತಿದ್ದಲ್ಲವ. ಆ ಇದನ್ನ ನೀನ್ ನೋಡ್ಕೊಳ್ಳೋದು? ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗಿರಲ್ಲಲೇ, ನಿಮ್ಗೆ ಏನು ಅನಿಸ್ಲಿಲ್ಲ ಅಂದ್ರಲ್ಲೇ ನಾನು ಇಲ್ಲೊಬ್ಬಕಿ ವಯಸ್ಸಾದಕ್ಕಿ ಕೈಲಾಗ್ಲಾಗ್ತಕ್ಕದೀನಿ ಅಂತ ಗೊತ್ತಾಗಲಿಲ್ಲ ಅಂದ್ಲೆ. ನಿನ್ನ ನಂಬಿ ನಿನ್ನ ನಂಬಿ ನನ್ನ ಸೊಸಿ ಸೊಸಿ ಜೊತೆಗೆ ನಾನು ಮಕ್ಕ ಕಟ್ಕೊಂಡಲ್ಲ, ಆಕೆರ ನೋಡ್ಕೊಂತಿದ್ಲ ಏನೋ ನನ್ನ. ನೀವೀಗ ಬರ್ಲಿಲ್ಲ ಅಂದಿದ್ರ ಅದ ನನ್ನ ತಲೆಯಾಗಿತ್ತೀಗ, ಅಲ್ಲಿ ಹೋಗ್ಬಿಡಣ, ನನ್ನ ಸೊಸಿ ಎಲ್ಲ ಕೇಟ ಮಾಡಿದ್ರು ಅಂತಂದು ಅಲ್ಲಿಗೆ ಹೋಗಿದ್ದೆ ನಾನೀಗ.
ನೋಡವ್ವ ಯಮ್ನವ್ವ, ನೀನು ನನ್ನ ನಮ್ಮನ್ನ ಇಬ್ಬರನ್ನು ಕರೆನ ತಪ್ಪು ತಿಳ್ಕೊಂಡು. ನಮ್ಗ ರಾತ್ರೋ ರಾತ್ರಿ ಒಂದ್ ಸುದ್ದಿ ಬಂತು. ಆ ಸುದ್ದಿ ನಿಜಾನ ಕರೆನ ಅಂತ ತಿಳ್ಕೊಬೇಕಂತ ನಾವಿಬ್ರು ನಿಂತ ಕಾಲ್ ಮ್ಯಾಗ ಹೊಂಟ್ವಿ.
ಹೌದಾ ಅತ್ತಿಯಮ್ಮ, ನಿಂತ ಕಾಲ್ ಮ್ಯಾಗ ಹೊಂಟ್ರೆ? ನಿನಗ ಗೂರ್ಲು ರೋಗ ಉಹು ಉಹು ಮಾಡ್ತಿದ್ದಿ ಅಂತದ್ರಾಗ ಈ ಮಳೆಯಾಗ ಹೋದೆ ನೀನು? ಆ ಯಾಕೆ ಸುಳ್ಳು ಹೇಳ್ತೀರವ? ಏನ್ ಬಿಟ್ಟು ಹೋಗಿರಿ? ಏನ್ ಗಟ್ಟಿ ಹಚ್ಚಕ್ ಬಂದಿರಿ ಈಗ?
ಇಲ್ಲವ ಇಲ್ಲ, ಕರೆನ ಹೌದು, ನನಗ ಗೂರ್ಲು ರೋಗ ಐತಿ. ಅದು ಹೋಗ್ಬಾರ್ದು ನಾನು. ಮತ್ತೆ ಮತ್ ನನ್ನ ಮಗಳು ಬಾಳೆ ಸಂಬಂಧ, ನನ್ನ ಮಗಳು ಸಂಕಟ ನನ್ನ ಅಲ್ಲಿ ಕರ್ಕೊಂಡು ಹೋತವ. ನಿನ್ನ ಮಗ ಬದುಕ್ಯಾನ, ನಿನ್ನ ಮಗ ಬದುಕ್ಯಾನ ಯಮನಿ.
ಏನ ಏನ್ ಹೇಳಕತ್ತಿ? ನನ್ನ ಮಗ ಬದುಕೇನ? ಮಗ ಇಬ್ರಿಗೂ ಎಲ್ಲ ತಲೆ ಕೆಟ್ಟತ್ ನಿಮಗ. ಹುಚ್ಚರಾಗಿರ್ ನೀವು, ಹುಚ್ಚರು. ಹೆಣಕ್ಕ ನಾವ ಬೆಂಕಿ ಇಟ್ಟು ಬಂದೀವಿ ಅಂತದ್ರಾಗ ನೀ ಹಿಂಗಂತಿಯಲ್ಲ ಯವ್ವ. ಕಾರ್ಯ ಮಾಡ್ಬೇಕಂದ್ರೆ ಈಕಿ ಹೋಗಿ ಊರು ಅಪಚಾರ ಆಗೈತಂತಂದು ಊರನಾಗಿರೋರೆಲ್ಲ ತೂಚಿ ತೂಚಿ ಅಂದ್ರವ ಯವ್ವ ನನಗ.
ಸ್ವಲ್ಪ ಸುಮ್ಮನೆ ಇರ್ತೀಯನ? ಯಪ್ಪ ನಾಗಣ್ಣ, ಬಾಪ ಒಳಗ್ ಬಾ, ಅಲ್ಲಿಂದ್ರ ಬಿಡುವ.
ನಾಗಣ್ಣನ?
ಹ್ಞೂ ಅತ್ತಿ, ಮಾಮನ ಮಾವ ಬದುಕ್ಯಾನ, ಮಾವ ಸತ್ತಿಲ್ಲ.
ನಾಗು ಯಪ್ಪ ನಾಗಣ್ಣ, ಯಪ್ಪ ನಾನ ಯಪ್ಪ ನಿಮ್ಮವ್ವ ಹಾಗ ನಿಂತಿಯಲ್ಲ, ಏನ್ಲ ಇದು ನನ್ ನೋಡಕತ್ತಿರೋದು ಯಪ್ಪ? ಯಾರ ಜೀವನದಾಗೂ ಹಿಂಗಾಗಿದ್ದಿಲ್ಲ ಅನ್ಸತ್ತಪ್ಪ ಯಪ್ಪ. ಸತ್ತ ನನ್ ಕಣ್ ಮಗ ಬದುಕ್ ಕಣ್ ಮುಂದೆ ನಿಂತನಲ್ಲ ನಾಗಣ್ಣ, ಎಲ್ಲಿ ಹೋಗಿದ್ಲ? ಏನ್ಲ ಇದೆಲ್ಲ?
ಯಮನವ ಯಮನವ, ಸಮಾಧಾನ ಮಾಡ್ಕೊ. ಅವಂಗ ಏನೇನು ನೆನಪಿಲ್ಲ. ಅವಂಗ ಏನಾಗೈತಿ, ಹೆಂಗ್ ಹೇಟ್ ಬಿತ್ತಾನ ಅದೀಗ ಕೇಳ್ಬೇಕು, ನಾವು ಕೇಳ್ಬೇಕು.
ಆಕೆ ಯಾರು? ಆ ಹುಡುಗ ಯಾರು? ಇವ ಎಲ್ಲಿ ಸಿಕ್ನ ಯವ್ವ ನಿನಗತ್ತಿಯಮ್ಮ? ಹೆಂಗ್ ಗೊತ್ತತ್ತೀವ ಅಲ್ಲದನಂತ? ಹೆಂಗ್ ಹೋದ್ರಿ ನೀವು?
ಅದು ನನ್ನ ಮಗಳ ಕನಸ್ನಾಗ ಬಂದಿದ್ನಂತ ಆಕಿ ಗಂಡ ನಮ್ಮ ನಾಗಣ್ಣ ಬಂದು, ಹಿಂಗ ನಾ ಬದುಕೀನಿ, ನೀ ಹಿಂಗ ಬಾ ನಡ್ಕೊಂತ ಉತ್ತರ ದಿಕ್ಕಿಗೆ, ನಾನು ಹಿಂಗ್ ಸಿಗತೀನಿ ಅಂತ ಹೇಳಿದ್ನಂತ. ಅದನ್ನ ನನ್ನ ಮುಂದಂದ್ಲ, ಈಗ ಹೋಗು ನಡಿಯವ ಅಂತಂದ್ವಿ. ಇಲ್ಲ, ಮ- ಮುಂಜಾನೆ ಹೋಗೋಣ, ಮಳೆ ಐತಂತ ಮಕ್ಕೊಂಡ್ವಿ. ಮಕ್ಕೊಡತ್ಲೆ ಮತ್ತ ಅದ ಕನಸ ಬಿತ್ತು ನನ್ನ ಮಗಳಿಗೆ ಹಿಂಗಂತಂದು. ಅದಕ್ಕ ಬಡ ಬಡ ಹೊಂಟ್ ನಿಂತ್ವಿ. ಹೊಂಟ್ ನಿಂತ್ರು ಸಿಗ್ಲಿಲ್ಲ. ಅಡ್ಡಾಡ್ ಅಡ್ಡಾಡ್ ಸಾಕಾಗಿ ಕುಂತ್ವಿ. ಅವಾಗ ಕಣ್ಣೋಡ್ ನಿನ್ನ ಮಗ, ನನ್ನ ಮಗಳು ಎಂತ ಪತ್ತಿರುತ್ತನ ಯಮುನ, ಏನ್ ಹೇಳ ನಾನು, ಭಾಳ ಪತ್ತಿರುತ್ತೆ ನನ್ನ ಮಗಳು. ನೀನು ಒಂದಿನನೂ ಸಂಸಾರ ಮಾಡಿಲ್ಲ ನಿನ್ನ ಮಗನ ಜೊತೆಗೆ, ಇಷ್ಟು ಕಳ್ಕೊಂಡಾಳ, ಇಷ್ಟು ಕಳ್ಕೊಂಡಾಳ. ಯವ್ವ ಯವ್ವ ಯವ್ವ, ನನ್ನ ಮಗಳು ಭಾಗ್ಯದ ಜ್ಯೋತಿವ, ನಿಮ್ಮ ಮನೆಗೆ ಭಾಗ್ಯದ ಜ್ಯೋತಿ. ನೀನು ಸತ್ತ ಅನ್ಕೊಂಡ್ರೆ ಮಗನ ಬದುಕಿಸ್ಬಿಟ್ಲು ನೋಡ್ ನನ್ನ ಮಗಳು. ಹಾ, ನನ್ನ ಮಗಳು ಪುಣ್ಯನ ಯವ್ವ ನಿನ್ನಗ, ನನ್ನ ಮಗಳ ಪುಣ್ಯ.
ಇರ್ಲವ ಇರ್ಲಿ, ನನ್ ಸಸಿಯ, ನನ್ನ ಬಂಗಾರ ಸಸಿಯ, ನನ್ನ ಮುದ್ದು ಯವ್ವ ಯವ್ವ. ಥು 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 ಥು. ಯಪ್ಪ ನಾಗಣ್ಣ, ಬಾರ ಮಗನ, ಬಾರ ಯಪ್ಪ ಬಾ. ಏನು ಕಂತ್ರಿ ನಾಟಕ ಆಡ್ತಾರೆ ಇವ್ರ ತಾಯಿ ಮಗಳು. ಹ? ಇರ್ವ ಇರ್ಲಿ.
ಯವ್ವ, ಆರಾಮದಿಯಾ ಬೇ?
ಹೂನ ನನ್ ಮಗನ ಹೂನ. ಅಲ್ಲ ಯಪ್ಪ, ಬರ್ಬೇಕಲ್ಲನ, ಎಲ್ಲಿ ಹೋಗಿದ್ದೆ? ಏನಿದೆಲ್ಲ ಅದು ಮತ್ ನಾವ್ ಸುಟ್ಟಿದ್ ಯಾರು ಹೇಳಣ ನಾಗಭೂಷಣ?
ಯವ್ವ, ನಂಗೆ ಖರೆ ನಂಗೆ ನಂಗೆ ಏನು ನೆನಪಿಲ್ವೇ. ನಂಗೆ ನೀನ್ ನಮ್ಮವ್ವ ಅಂತ ನನಗೆ ಗೊತ್ತಾಗೋಲ್ದು. ಆದ್ರೆ ನೀನ್ ನೋಡಿ ಅನ್ಸುತ್ತ, ಎಲ್ಲ ತಲ್ಯಾಗ ದಿಮ್ಮನತ್ತ. ನಂಗೇನು ನೆನಪಿಲ್ವೇ, ಏನಾತು ಹೆಂಗ ಖರೆ ನಂಗೇನು ನೆನಪಿಲ್ಲವ.
ಒಂದ್ ನಿಮಿಷ ತಡಿಯವ ಯಮನಿ, ಅದು ಏನಾಗೈತಂದ್ರ ನನಗೂ ಈಗ ಈ ಹುಡುಗಿ ಹೇಳ್ಬೇಕು. ಇನ್ನೊಂದು ವಿಷಯ ಏನ್ ಗೊತ್ತನ, ಈಗ ಇಲ್ಲಿ ನಿಂತಾಳಲ್ಲ ಈ ಹುಡುಗಿ ನಿನ್ನ ಮಗನ ಮೊದ್ಲೇ ಅಂತ ಅಂತ ಹೇಳಕತ್ತಾಳ, ಅವ ನಿನ್ನ ಮೊಮ್ಮಗಂತ. ಹಾ, ಅದು ನನ್ನ ಮೊಮ್ಮಗನೇ? ಯವ್ವಾ, ನನ್ನ ಮಗ ಇದ್ದಂಗ ಐತಲ್ಲ ಬಂಗಾರ. ಯಪ್ಪ ಬಾ ಇಲ್ಲಿ, ಏನ ಮೊಮ್ಮಗನ ನಿನ್ನ ಹೆಸರು? ಬಾರ ಮಗನ ಇಲ್ಲಿ. ಯಪ್ಪ, ನನ್ನ ಮಗ ಇದ್ದಂಗ ಇದೆಯಲ್ಲ ಬಂಗಾರ. ಯಪ್ಪ ಬಂಗಾರ ಗಿಟ್ಟಿಗೆಲ್ಲ ನಾಗು ಯಾವಾಗ ಹುಟ್ಟಿದ್ನ ಯಪ್ಪ, ಯಾವಾಗ ಮದುವೆ ಅದಕ್ಕಿನ್ನ? ಯಪ್ಪ ನನ್ನ ಮಗನ ಮೊಮ್ಮಗಂತ ಒಪ್ಕತ್ತಪ್ಪ ಮುದುಕಿ. ಭಗವಂತ ದೊಡ್ಡತಪ್ಪ, ನೀನು ದೊಡ್ಡತ. ಅತ್ತೀರ ನಾನಾರಿ ನಿಮ್ಮ ಸೊಸೆ, ನಂಗೆ ಆಶೀರ್ವಾದ ಮಾಡ್ರಿ. ನಂಗೆ ನೀವೆಲ್ಲ ನನ್ನ ಸೊಸೆ ಅಂತ ಒಪ್ಕೋತೀರಾ ಇಲ್ಲ ಅಂತ ನನಗೆ ಗಾಬರಿ ಆಗ್ಬಿಟ್ಟಿತ್ರಿ ಕರೇನ. ಇನ್ನೇನೈತ್ವೆ ತಗೋ ಗುಡ್ಚಾಪಿ ಎಲ್ಲ ಕಡೆಗೆ ಹೋಗ ನಾವು. ಇನ್ನು ನಮ್ಮಿಬ್ರಿಗೂ ಉಳಗಾಲಿಲ್ಲ ತಗ. ಇನ್ನು ಆಕಿಗೆ ಕೂಸಾಗಿಲ್ಲ ಅಂತ ನನ್ನ ಮ್ಯಾಗ ಇಟ್ಟ ಕರ್ಣೆ ಇತ್ತ. ಈಕಿಗೆ ಮ ದೊಡ್ಡದೊಂದು ಮೊಮ್ಮಗನ ತಯಾರು ಮಾಡ್ಕೊಂಡು ಕರ್ಕೊಂಬಂದಾಳ ಈಕಿ. ಮತ್ತೆ ಈಕಿ ಮ್ಯಾಗ ಎಲ್ಲರ್ಕಿಂತ ಪ್ರೀತಿ ಜಾಸ್ತಿ ಇರುತ್ತೆ ನೋಡಲ್ಲ, ಅತ್ತಿ ಮಕ್ಕದಾಗ ಪ್ರೀತಿ ನೋಡು. ಇಲ್ಲ ನಮಗಿನ್ನು ಉಳಗಾಲಿಲ್ಲ ನಡಿ, ಯಾ ಆಸ್ತಿನೂ ಆಕಿ ಬೇಕನ್ನೋದಿಲ್ಲ ಇನ್ನ. ನಡಿ ಹೋಗ ನಡಿ. ಒಂದಿಟ್ಟು ತಡಿ, ಹೆಂಗ ಸಿಕ್ಕ ಏನು ಕೇಳೋಣ. ಆ ಕೇಳಾಳಂದ್ರ ಒಪ್ಕೊಂಬಿಡ್ಬೇಕನ ಅವ್ನೇನ್ ಅಂತಂದ. ನನ್ನೇನು ಅಷ್ಟು ಮೊಬ್ಬರು ಮಾಡಿ ಏನ್ಲಿ ನೀನು? ಆ ಇನ್ನೇನೈತ್ವಿ, ಅತ್ತಿನೂ ಒಪ್ಕೊಂಡ್ಬಿಟ್ಲಲ್ಲ ಮೊಮ್ಮಗ ಅಂತಂದು ನೋಡಲ್ಲಿ ಎತ್ಕೊಂಡು ಉಪ್ಪ ಕೊಡ್ತಾಳ. ಸುಮ್ಮನೆ ನಿಂದ್ರ, ಸುಮ್ಮನೆ ನಿಂದ್ರು ಬಾನ್ಗಾಡ, ಸುಮ್ಮನೆ ನಿಂದ್ರು. ನಾನು ಅದೀನಿ ಇಲ್ಲಿ ಇಲ್ಲಿ ಕಕ್ಕಿಸ್ತೀನಿ ನೋಡಕ್ಕೆ ಬಾಯಾಗೆ ಎಲ್ಲ ಸತ್ಯಾನು. ಈಗ ಬಂದಾಳ ಅಲ್ಲಿ ನಮ್ಮೂರಾಗ ಯಾರ ಹೌದಂತಾರನ, ನೀನ ಯೋಚನೆ ಮಾಡ್ಲಿ. ಅವ ಎರಡು ದಿನ ಆಕಿ ಜೊತೆ ಇರ್ತಿದ್ನಂತ. ಆ ಅದು ಎರಡು ದಿನ ಇರ್ತಿದ್ನ ಇಲ್ಲ, ಈಕಿ ಹೇಳಿರೋದು ಎಲ್ರಿಗೂ ನನ್ನ ಗಂಡ ಅಂತಂದು. ಅವ ಯಾವಾಗೂ ಹೇಳಿಲ್ಲ ಗಂಡ ಅಂತಂದು. ಅದ್ ಏನೈತ ನೋಡೋಣ, ತಾಳಿ ಕಟ್ಟಿರ್ಬೇಕಲ್ಲ, ಯಾವಂದ ಇರ್ಬೇಕದು ಕೂಸು. ಒಂದ್ ಎರಡು ದಿನ ಹೋಯ್ ಬಂದಾನ. ಕಟ್ಕೊಂಡಕ್ಕಾಗಿದ್ರ ಅಲ್ಲೇ ಇರ್ತಿದ್ದ, ಮಗನ ಬಿಟ್ಟಿರ್ತಿದ್ದಾನ. ಅವಂದಲ್ಲದು ಕೂಸು, ನನಗ ಗೊತ್ತಾಗತ್ತ. ನೀನ್ ಇನ್ನ ನೆಲ ಬಿಟ್ಟು ಎದ್ದಿಲ್ಲ, ಅಲ್ಲೇ ಇರು. ಯಾರಾದ್ರೂ ಆಕಿ ಇಟ್ಕೊಂಡಾಕಿ ಎರಡು ದಿನದ ಮಟ್ಟಿಗೆ ಹೋಗಿರ್ತಾರ ಬಂದಿರ್ತಾನ. ಅದಕ್ಕೆ ಈಕಿ ತಂದು ನನ್ನ ಅಳಿಯನ್ ತಲೆಗೆ ಕಟ್ಟಕತ್ತಾಳ. ನಾನೇನ್ ಅದನ್ನ ಬಿಡುದಿಲ್ಲ, ಆಕಿ ಬಾಯಲ್ಲಿ ಹೇಳಿಸ್ದ ನೋಡೋಣ ಏನನ್ನ ನನಗೂ ಗೊತ್ತಾಗತ್ತೀಗ.